ನಿಮ್ಮ ಅಂಗೈ ರೇಖೆ ತಿಳಿಸುತ್ತದೆ ನಿಮ್ಮ ಸಂತಾನ ಭಾಗ್ಯ. Children lines in your palm. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ವ್ಯಕ್ತಿಯ ಅಂಗೈಯಲ್ಲಿ ಸಂತಾನ ರೇಖೆಯನ್ನು ಗುರುತಿಸುವುದು ಹೇಗೆ ಎಂದು ತಿಳಿಯೋಣ. ಯಾವುದೇ ವ್ಯಕ್ತಿಗಾಗಲಿ ದಾಂಪತ್ಯ ಜೀವನದಲ್ಲಿ ಹೆಚ್ಚಿನ ಸಂತೋಷ ಸಂಭ್ರಮಗಳು ಅನುಭವವಾಗುವುದು ಅವರ ಜೀವನದಲ್ಲಿ ಒಂದು ಸಂತಾನ ಪ್ರಾಪ್ತಿಯಾದಾಗ. ಹಾಗಾದರೆ ನಮ್ಮ ಜೀವನದಲ್ಲಿ ಈ ಸುಖ ಸಂತೋಷಗಳು ಯಾವಾಗ ಎಂದೆಲ್ಲ ನೀವು ಯೋಚಿಸುತ್ತಿದ್ದರೆ ಈ ವಿಡಿಯೋನ ಒಮ್ಮೆ ನೋಡಿ. ವೀಕ್ಷಕರೇ, ಯಾವುದೇ ವ್ಯಕ್ತಿಯ ಸಂತಾನ ಅಥವಾ ಮಕ್ಕಳ ರೇಖೆಯನ್ನು ಹಸ್ತದಲ್ಲಿ ಹೇಗೆ ನೋಡಿಕೊಳ್ಳಬೇಕು ಎಂದು ಈಗ ತಿಳಿಯೋಣ. ಹಾಗೆ ಇಂದು ನಾವು ಅಂಗೈಯಲ್ಲಿ ಸಂತಾನ ರೇಖೆ ಗುರುತಿಸುವುದು ಹೇಗೆ, ಎಲ್ಲಿ ಮತ್ತು ಎಷ್ಟು ಮಕ್ಕಳ ಭಾಗ್ಯವಿದೆ ಎಲ್ಲವನ್ನು ತಿಳಿಯೋಣ ಬನ್ನಿ. ವೀಕ್ಷಕರೇ, ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಹಸ್ತದ ಈ ಭಾಗದಲ್ಲಿ ಸಂತಾನ ರೇಖೆಗಳನ್ನು ಗುರುತಿಸಬಹುದು. ವಿವಾಹ ರೇಖೆಯ ಮೇಲೆ ನೇರವಾಗಿ ನಿಂತ ಅಥವಾ ಮೂಡಿರುವ ರೇಖೆಗಳೇ ಸಂತಾನ ರೇಖೆಗಳು. ಅವುಗಳಲ್ಲಿ ಎಷ್ಟು ರೇಖೆಗಳು ಸ್ಪಷ್ಟವಾಗಿ ಗೋಚರಿಸುತ್ತವೆಯೋ ಅಷ್ಟು ಮಕ್ಕಳು ಎಂದು ಪರಿಗಣಿಸಬೇಕು. ಕೆಲವೊಮ್ಮೆ ಈ ರೇಖೆಗಳನ್ನು ತುಂಬಾ ಸೂಕ್ಷ್ಮವಾಗಿ ನೋಡಬೇಕು, ಏಕೆಂದರೆ ಕೆಲವು ಸಲ ಇವು ಕಣ್ಣಿಗೆ ಸರಿಯಾಗಿ ಕಾಣದಷ್ಟು ಅಸ್ಪಷ್ಟವಾಗಿರುತ್ತದೆ. ಈ ರೇಖೆಗಳು ಸ್ಪಷ್ಟವಾಗಿ ದಪ್ಪವಾಗಿ ನೇರವಾಗಿದ್ದರೆ ಗಂಡು ಮಕ್ಕಳು ಜನಿಸುವುದು ಎಂದು, ಹಾಗೂ ರೇಖೆಗಳು ಸೀಳಾಗಿದ್ದರೆ ಅಥವಾ ಸೂಕ್ಷ್ಮವಾಗಿದ್ದರೆ ಹೆಣ್ಣು ಮಕ್ಕಳು ಜನಿಸುವುದು ಎಂದು ಸೂಚಿಸುತ್ತದೆ. ಹಾಗೆಯೇ ವಿವಾಹ ರೇಖೆ ಮೇಲೆ ನೇರವಾಗಿ ನಿಂತ ರೇಖೆಯ ತುದಿಯಲ್ಲಿ ಕವಲೊಡೆದಂತೆ ಇದ್ದರೆ ಅವಳಿ ಸಂತಾನ ಎಂದು ಸೂಚಿಸುತ್ತದೆ. ಯಾವುದೇ ರೇಖೆ ಇವುಗಳಲ್ಲಿ ಸ್ಪಷ್ಟವಾಗಿ ಇಲ್ಲದೇ ಇದ್ದರೆ ಅವು ಸಂತಾನವಾಗದೆ ನಾಶವಾಗುವುದೆಂದು ಹೇಳಬಹುದು. ಹಾಗೂ ವೀಕ್ಷಕರೇ, ಇನ್ನೊಂದು ಸುಲಭ ವಿಧಾನದಲ್ಲಿ ಸಂತಾನ ರೇಖೆಯನ್ನು ಹೇಗೆ ಗುರುತಿಸುವುದು ಎಂದು ತಿಳಿಯೋಣ. ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಹೆಬ್ಬೆರಳ ಬುಡದಲ್ಲಿರುವ ದೊಡ್ಡ ಯವ ಚಿಹ್ನೆ ಅಥವಾ ದ್ವೀಪದ ಚಿಹ್ನೆ ಮೂಡಿದಲ್ಲಿ ಅಷ್ಟು ಗಂಡು ಸಂತಾನ ಮತ್ತು ಸಣ್ಣ ಸಣ್ಣ ದ್ವೀಪಗಳ ಆಕಾರ ಮೂಡಿದಲ್ಲಿ ಪುತ್ರಿ ಅಂದರೆ ಹೆಣ್ಣು ಸಂತಾನ ಎಂದು ಸೂಚಿಸುತ್ತದೆ. ಮತ್ತು ಅದು ಸಂಪೂರ್ಣ ಮಾಲೆಯ ಆಕಾರದಲ್ಲಿ ಇದ್ದರೆ ಹೆಣ್ಣು ಸಂತಾನ ಎಂದು ಪರಿಗಣಿಸಬೇಕು. ಹಾಗೆ ವೀಕ್ಷಕರೇ, ಹೆಬ್ಬೆರಳ ಮೇಲೆ ಇನ್ನೊಂದು ವಿಧಾನದಲ್ಲಿ ಸಂತಾನ ರೇಖೆಯನ್ನು ಗುರುತಿಸಬಹುದು. ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಹೆಬ್ಬೆರಳ ಮಧ್ಯದ ಭಾಗದಲ್ಲಿ ಎಷ್ಟು ರೇಖೆಗಳು ಸ್ಪಷ್ಟವಾದ, ದಪ್ಪವಾದ ಹಾಗೂ ನೇರವಾದ ಉದ್ದನೆಯ ರೇಖೆಗಳು ಮೂಡುತ್ತವೆಯೋ ಅದನ್ನು ಪುತ್ರ ಸಂತಾನ ಎಂದು ಪರಿಗಣಿಸಬೇಕು. ಚಿಕ್ಕದಾದ ರೇಖೆಗಳನ್ನು ಪುತ್ರಿ ಸಂತಾನ ಎಂದು ಪರಿಗಣಿಸಬೇಕು. ಹಾಗೂ ಅಸ್ಪಷ್ಟವಾದ ಸೂಕ್ಷ್ಮವಾದ ರೇಖೆಗಳನ್ನು ನಾಶವಾಗುವ ಸಂತಾನ ಎಂದು ಸೂಚಿಸುತ್ತದೆ.
ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮ್ಮ ಕನ್ನಡ ಪಾಮಿಸ್ಟ್ರಿ ಯೂಟ್ಯೂಬ್ ಚಾನೆಲ್ ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.